Hi everyone, welcome to ಭತ್ತದ ಕಣಜ YouTube channel. ನಾನಿವತ್ತು ಹುರುಳಿಕಾಳಿಂದ ಹಲ್ವ ಮಾಡ್ತಿದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಬೋದು ಈ ಹಲ್ವಾನ. ಎರಡೇ ಇಂಗ್ರೀಡಿಯೆಂಟ್ ಸಾಕು ಈ ಹಲ್ವ ಮಾಡಲಿಕ್ಕೆ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಹುರುಳಿಕಾಳು ತೊಗೊಂಡಿದ್ದೀನಿ. ಈ ಹುರುಳಿಕಾಳಿಗೆ ಒಂದು ಬೌಲ್ ಆಗುವಷ್ಟು ಬೆಲ್ಲ ತೊಗೊತಿದ್ದೀನಿ. ಈ ಬೆಲ್ಲನ ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಬೌಲ್ ಹುರುಳಿಕಾಳಿಗೆ ಒಂದು ಬೌಲ್ ಬೆಲ್ಲ ಸಾಕಾಗುತ್ತೆ. ಅದಾದಮೇಲೆ ಒಂದು ಕುಕ್ಕರ್ಗೆ ನಾನಿಲ್ಲಿ ಹುರುಳಿಕಾಳು ಹಾಕ್ಕೊತಿದ್ದೀನಿ. ಈ ಹುರುಳಿಕಾಳನ್ನ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ನಾನಿಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಮೂರಿಂದ ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಒಂದು ಬೌಲಿಗೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಹಳೆ ಹುರುಳಿಕಾಳಾದರೆ ಬೇಗ ಬೇಯಲ್ಲ, ಎಂಟರಿಂದ ಒಂಬತ್ತು ವಿಸಲ್ ಬಿಡಲೇಬೇಕು. ಅದೇ ಇದೇ ವರ್ಷ ಬೆಳೆದಿದ್ದಾದರೆ ಬೇಗನೆ ಬೇ ಬೇಯುತ್ತೆ ಹುರುಳಿಕಾಳು. ನಾಲ್ಕರಿಂದ ಐದು ವಿಸಲ್ ಬಿಟ್ಟರೆ ಸಾಕು. ನಾನಿಲ್ಲಿ ಐದು ವಿಸಲ್ ಕೂಗ್ಸ್ಕೊಂಡಿದ್ದೀನಿ. ಇದಾದಮೇಲೆ ಸಪ್ರೇಟಾಗಿ ಇದರಲ್ಲಿ ಬರೋ ಕಟ್ಟನ್ನ ಎತ್ತಿಟ್ಕೊಂಡಿದ್ದೀನಿ. ಆ ಕಟ್ಟೇನು ವೇಸ್ಟ್ ಆಗಲ್ಲ. ನಾವು ಹೋಳಿಗೆ ಸಾರು ಮಾಡ್ತೀವಲ್ಲ, ಅದೇ ಥರ ಆ ಕಟ್ಟಿಗೆ ಹೋಳಿಗೆ ಸಾರು ಥರ ಮಾಡ್ಕೋಬೋದು. ಇದಾದಮೇಲೆ ಈ ಪಾತ್ರೆಗೆ ನಾನು ಬೆಲ್ಲ ಕರ್ಗಕ್ಕೆ ಇಟ್ಕೊತಿದ್ದೀನಿ. ಒಂದು ಬೌಲ್ ಬೆಲ್ಲಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಬೆಲ್ಲ ಕರ್ಗಕ್ಕೆ ಇಟ್ಟಿದ್ದೀನಿ. ಈ ಬೆಲ್ಲ ಕರಗಿ ಆದಮೇಲೆ ನಾವು ಇದನ್ನ ಇನ್ನೊಂದು ಪಾತ್ರೆಗೆ ಸೋಸ್ಕೋಬೇಕು. ನೀವು ಯಾವುದೇ ಬೆಲ್ಲ ಯೂಸ್ ಮಾಡಿಕೊಂಡು ಸ್ವೀಟ್ ಮಾಡಿದರೆ ಡೈರೆಕ್ಟಾಗಿ ಬೆಲ್ಲನ ಹಾಕೋಕ್ಕೆ ಹೋಗಬೇಡಿ. ಅದಕ್ಕೆ ಈ ಥರ ಸೋಸಿನೇ ಹಾಕಿ. ಬೆಲ್ಲದಲ್ಲಿ ಕೆಲವೊಂದು ಟೈಮು ಕಲ್ಲೆಲ್ಲ ಚಿಕ್ಕ ಚಿಕ್ಕದು ಕಲ್ಲೆಲ್ಲ ಇರುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಬೆಲ್ಲ ಕರಗಿಸಿ ಈ ಹಲ್ವಾಗೆ ಹಾಕ್ಕೋತಿದ್ದೀನಿ. ನಾನಿವಾಗ ಬೆಲ್ಲ ಸೋಸ್ಕೊಂಡಿರೋ ನೀರನ್ನ ಹುರುಳಿಕಾಳಿಗೆ ಮಿಕ್ಸ್ ಮಾಡ್ತಿದ್ದೀನಿ. ಇವೆರಡೂ ಮಿಕ್ಸ್ ಮಾಡಿದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಯೋಕ್ಕಿಡಬೇಕು. ಯಾಕಂದರೆ ಹುರುಳಿಕಾಳು ಬೆಲ್ಲನ ಅಬ್ಸರ್ವ್ ಮಾಡ್ಕೋಬೇಕಲ್ವ. ಸೊ ಅದಕ್ಕೆ ನಾನಿಲ್ಲಿ ಇವೆರಡನ್ನ ಕುದಿಯೋಕ್ಕಿಟ್ಟಿದ್ದೆ. ಕುದ್ದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಈ ಕುದ್ದಿರೋ ಹುರುಳಿಕಾಳನ್ನ ಮಿಕ್ಸಿ ಮಾಡ್ಕೋಬೇಕು. ಇದ್ರ ಜೊತೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಕೊಡಲಿ ಅಂತ ನಾನಿಲ್ಲಿ ಸ್ವಲ್ಪ ಶುಂಠಿ ಪುಡಿ ಹಾಕ್ಕೊತಿದ್ದೀನಿ. ಈ ಶುಂಠಿ ಹಾಕೋದ್ರಿಂದ ಎಕ್ಸ್ಟ್ರಾ ಘಮ ಕೊಡುತ್ತೆ ಮತ್ತು ಟೇಸ್ಟ್ ಕೂಡ ಕೊಡುತ್ತೆ. ಇದನ್ನು ಸಣ್ಣಗೆ ರುಬ್ಕೋಬೇಕು, ತರಿ ತರಿಯಾಗಿ ರುಬ್ಕೊಬೇಡಿ. ಈ ಥರ ಫೈನ್ ಪೇಸ್ಟ್ ಆಗಬೇಕು. ಆವಾಗೇ ಇದು ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾವು ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರೆ ಇನ್ನೂ ಸೂಪರ್ ಟೇಸ್ಟ್ ಇರುತ್ತೆ. ಈ ಹುರುಳಿಕಾಳು ತಿನ್ನೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಸಾರು ಮತ್ತು ಪಲ್ಯ ಮಾಡ್ತಾರೆ, ಅದಕ್ಕಿಂತ ತುಂಬ ಟೇಸ್ಟಿಯಾಗಿರೋದಂದರೆ ಬೆಲ್ಲ ಯೂಸ್ ಮಾಡಿ ಈ ಹಲ್ವ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ರುಚಿ ಇರುತ್ತೆ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you all.